Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬಂದು ಇವಾಗ ಮೂಲಂಗಿ ಸಾಂಬಾರು ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಸಾಂಬಾರು ಮಾಡೋವರೆಗೂ ನಾನು ಚೆನ್ನಾಗೇ ಇದ್ದೆ, ಊಟ ಮಾಡೋವರೆಗೂ ಚೆನ್ನಾಗೇ ಇದ್ದೆ. ಊಟ ಮಾಡಿದ ನಂತರ ನನಗೆ fever ಜೋರಾಗಕ್ಕೆ ಸ್ಟಾರ್ಟ್ ಆಯಿತು. ಮಳೇಲಿ ಸ್ವಲ್ಪ ನೆಂದೆ, ಹಂಗಾಗಿ ಮಳೇಲಿ ನೆಂದೆ ಈ ಕಡೆ ತುಂಬ ಗಾಳಿ ಬೇರೆ ಬೀಸುತ್ತೆ, ಹಂಗಾಗ್ಬಿಟ್ಟು ಸ್ವಲ್ಪ ಜಾಸ್ತಿ ತೊಳೆಯೋದು ಹಂಗೆ ಅದು ಇದೆಲ್ಲ ಇತ್ತಲ್ವ, ಹಂಗಾಗ್ಬಿಟ್ಟು ಶೀತ ಆದಂಗೆ ಆಗಿಬಿಟ್ಟಿದೆ. ಜ್ವರ, ವಿಪರೀತ ಜ್ವರ ಬಂದಿರೋದ್ರಿಂದ ನನ್ನ ವಾಯ್ಸು ಸ್ವಲ್ಪ ಲೋ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿವಾಗ ಮೂಲಂಗಿ ಸಾಂಬಾರಿಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಅಲ್ಲಿ ಅಲ್ಲೇ ಆಲ್ರೆಡಿ ನಾನು ಬೇಳೆ ನೆನೆ ಹಾಕಿಟ್ಟಿರ್ತೀನಿ. ಏನಕ್ಕೆ ಅಂತಂದರೆ ನನಗೆ ಬೇಳೆಗಳು ಸಿಕ್ಕರೆ, ಬೇಳೆ ಬೇಳೆ ಸಿಕ್ಕರೆ ನನಗೆ ಸಾಂಬಾರು ಇಷ್ಟ ಆಗಲ್ಲ. ಬೇಳೆ ಎಲ್ಲ ಫುಲ್ ನುಣ್ಣಗಾಗಿದ್ರೇ ನನಗೆ ತುಂಬ ಇಷ್ಟ ಆಗುತ್ತೆ ಸಾಂಬಾರು. ನನ್ನ ಮಗಳು ಕೂಡ ಇಷ್ಟಪಡ್ತಾಳೆ, ಅವಳೇನು ಬೇಳೆ ಬೇಳೆ ಥರ ಇರಬೇಕು ಅಂತ ಅವಳೇನು ಹೇಳೋದಿಲ್ಲ. ಹಂಗಾಗ್ಬಿಟ್ಟು ಅದೆಷ್ಟು ನುಣ್ಣಗಾದರೂ ಕೂಡ ನನಗೇನು ಪ್ರಾಬ್ಲಮ್ ಅಂತ ಅನಿಸಲ್ಲ. ಹಂಗಾಗ್ಬಿಟ್ಟು ನಾನು ಬೇಳೆ ನೆನೆಹಾಕಿ ಎತ್ತಿಟ್ಟಿರ್ತೀನಿ ಪ್ರತಿಯೊಂದು ಸಾರಿಗೂ. ನಾನಿವಾಗ ಒಂದೆರಡು ಬೆಳ್ಳುಳ್ಳಿ ಎಸ್ಲು ಹಾಕ್ಕೊಂಡೆ ಫಸ್ಟೇ, ಆಮೇಲೆ ಒಂದು ಅರ್ಧ ಈರುಳ್ಳಿ ತೊಗೊಂಡೆ, ಒಂದು ಮೂರು ಟೊಮೊಟೊ ತಗೊಂಡಿದ್ದೀನಿ. ಮೂರಲ್ಲ ಸಾರಿ, ಒಂದೂವರೆ, ಅರ್ಧ ಫಸ್ಟೇ ಇತ್ತು. ಆಮೇಲೆ ಇನ್ನು ಒಂದನ್ನು ಎರಡು ಭಾಗ ಮಾಡಿದೆ, ಅದಕ್ಕೆ ನಾನು ಕನ್ಫ್ಯೂಸ್ ಮಾಡಿಕೊಂಡೆ. ಒಂದೂವರೆ ಟೊಮೊಟೊ ತಗೊಂಡಿದ್ದೀನಿ ದೊಡ್ಡದು. ಕಾಯಿ ಚೂರನ್ನ ನಾನು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕು ನೋಡಿ, ಓಜಿಗೆ ತಕ್ಕನಷ್ಟು ಕಾಯಿ ಚೂರನ್ನ ಮಾ ಪೀಸ್ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಅದಕ್ಕೆ ಇಳ್ಗೆ ಮಣೆ ಇಲ್ಲ, ಹಂಗಾಗ್ಬಿಟ್ಟು ನಾನು ಆ ಕಡೆ ಊರು ಸೈಡ್ ಹೋಗಿಲ್ಲ, ಇಳ್ಗೆ ಮಣೆ ತೊಗೊಂಬಂದಿಲ್ಲ. ಇನ್ನು ಅಲ್ಲಿ ಕೂಡ ಮಂಚ, ಟಿ ವಿ ಸ್ಟ್ಯಾಂಡ್ ಎಲ್ಲ ಇದೆ, ಹಂಗಾಗಿ ನಾನು ಹೋಗಿಲ್ಲ. ಈಗ ಬಂದು ನಾನು ಎರಡು ಸ್ಪೂನ್ ಸಾಂಬಾರು ಪುಡಿ, ಎರಡು ಸ್ಪೂನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ನಾನು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ನೀರು ಸಾಕು. ಏನಕ್ಕೆ ಅಂತಂದರೆ ಟೊಮೊಟೊ ಇರುತ್ತಲ್ವ, ಹಂಗಾಗಿ ನಾನು ಜಾಸ್ತಿ ನೀರು ಹಾಕೋದಿಲ್ಲ, ಟೊಮೆಟೊ ಹಣ್ಣಲ್ಲೇ ನೀರಿರುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಾನು ಫುಲ್ ಚೆನ್ನಾಗಿ ಮಿಕ್ಸಿ ಮಾಡ್ಕೊತೀನಿ. ಮೂಲಂಗಿ ಸಾಂಬಾರು ಅಂತಂದರೆ ಚೆನ್ನಾಗಿ ಮಾಡಿದರೆ ಮಾತ್ರ ನನಗೆ ತುಂಬ ಇಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ಸಪ್ಪೆ ಥರ ಅನ್ನಿಸ್ತು ನನಗೆ, ಮೋಸ್ಟ್ಲಿ ಜ್ವರ ಬಂದಿತ್ತಲ್ವ, ಹಾಗಾಗಿ ಇರ್ಬೋದು ಆ ಥರ ಅನ್ನಿಸಿರೋದು. ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತು ಊಟ ಮಾಡೋದಕ್ಕೆ, ಅಷ್ಟೊಂದು ಜ್ವರದಿಂದ ಅನಿಸುತ್ತೆ ಮೋಸ್ಟ್ಲಿ ನಂಗೆ ಊಟ ಸೇರಲಿಲ್ಲ. ಮೂಲಂಗಿಗಳ್ನೆಲ್ಲ ನಾನು ಹೆಚ್ಚಾಕ್ತಾಯಿದ್ದೀನಿ, ಒಂದು ಸುಮಾರು ಮೂರರಿಂದ ನಾಲ್ಕರ ಮೇಲೆ ಇದು ಮೂಲಂಗಿ. ಇದು ಕ್ಯಾರೆಟು ಕೂಡ ಹಾಕ್ತಾಯಿದ್ದೀನಿ. ಮಿಕ್ಸ್ ತರಕಾರಿ ಅಂದರೆ ನನ್ನ ಮಗಳಿಗೆ ಇಷ್ಟಪಡ್ತಾಳೆ, ಫ್ರೆಶ್ ತರಕಾರಿಲಿ ಮಿಕ್ಸ್ ತರಕಾರಿ ಹಾಕಿ ಸಾಂಬಾರು ಮಾಡೋದಂದರೆ. ಅವಳು ತುಂಬ ವರ್ಷದಿಂದನೂ ಹೇಳೋಳು, ಮಿಕ್ಸ್ ಮಿಕ್ಸ್ ತರಕಾರಿ ಹಾಕಿ ಮಾಡಮ್ಮ ಸಾಂಬಾರು ಅಂತೆಲ್ಲ ಹೇಳಿ. ಏನೇನಿತ್ತು ಅದನ್ನೆಲ್ಲ ಹಾಕ್ದೆ. ಆಲೂಗಡ್ಡೆ ಒಂದು ತಗೊಂಡೆ, ಬಟ್ ಬೈ ಮಿಸ್ಟೇಕ್ ನಾನು ಹಂಗೆ ಬಿಟ್ಬಿಟ್ಟಿದ್ದೀನಿ ಯಾವುದೋ ಗ್ಯಾನ್ದಲ್ಲಿ ಫ್ರಿಜ್ಜಲ್ಲಿ.
ಹಾಗಾಗಿ ಮತ್ತೆ ಹೋಗಿ ತಗೊಳಕ್ಕಾಗಲಿಲ್ಲ. ಇದೇ ಮೂಲಂಗಿನೇ ಇತ್ತಲ್ವ, ಮೂಲಂಗಿ ಜೊತೆಗೆ ಸ್ವಲ್ಪ ಬೀನ್ಸು, ಕ್ಯಾರೆಟು ಇವನ್ನೇ ಹಾಕ್ಬಿಟ್ಟು ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಕುಕ್ಕರು ಇದೊಂದೇ ಕುಕ್ಕರ್ ಇರೋದ್ರಿಂದ ಇದೊಂದೇ ಕುಕ್ಕರಲ್ಲೇ ನಾನು ಮಾಡಬೇಕು. ಸಾಂಬಾರೂ ಇದರಲ್ಲೇ ಮಾಡಬೇಕು, ಅನ್ನನೂ ಇದರಲ್ಲೇ ಮಾಡಬೇಕು, ತಿಂಡಿನೂ ಇದರಲ್ಲೇ ಮಾಡಬೇಕು. ಚಿಕ್ಕ ಕುಕ್ಕರ್ ಇದೆ, ಬಟ್ ಏನು ಮಾಡೋದು, ಅದು ರೆಡಿ ಆಗಿಲ್ಲ. ಈಗ ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಇದ್ದು ತಂದಿದ್ದೆ, ಸಾಸಿವೆ ಹಾಕಿ ಕರಿಬೇವು ಹಾಕಿ ಬೇಳೆ ಹಾಕಿದ್ದೀನಿ. ಅದನ್ನು ಒಂದು ಸಲ ಕೈ ಆಡಿಸಿದ ನಂತರ ಮಸಾಲೆ ಏನು ರುಬ್ಬಿದ್ದೆ ಅಲ್ವ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಮಸಾಲೆನ ಚೆನ್ನಾಗಿ ನುಣ್ಣಗೆ ರುಬ್ಬಿ ರುಬ್ಬಿ ರುಬ್ಕೊಂಡಿದ್ದೀನಿ, ತರ್ ತರಲೇನಿಲ್ಲ. ಹೆಚ್ಚಿಟ್ಕೊಂಡಂಥ ಎಲ್ಲ ಮೂಲಂಗಿ ಮತ್ತು ಕ್ಯಾರೆಟು ತರಕಾರಿಗಳು ಏನೇನು ಹೆಚ್ಚಿಟ್ಕೊಂಡಿದ್ದೀನಿ ಅದೆಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಸಾಲೆ ಬೇಳೆ ಎಣ್ಣೆ ಒಳಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂಥೇಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕು ನೋಡಿ, ಅಷ್ಟು ಕ್ವಾಂಟಿಟಿ ನಮಗೆ ನೀರು ಹಾಕ್ಕೊತಾ ಇದ್ದೀನಿ. ಇದೇನು ಮೂಲಂಗಿ ಏನು ಪಲ್ಯ ಎಲ್ಲ ಮಾಡಿದರೆ ಏನು ಚೆನ್ನಾಗಿರಲ್ಲ ನೋಡಿ, ಸಾಂಬಾರೇ ಚೆನ್ನಾಗೆ. ಬಟ್ ಮೂಲಂಗಿ ಸಾರು ಅಂದರೆ ಎಲ್ಲರೂ ಹೇಟ್ ಮಾಡ್ತಾರೆ. ನಾನು ಕೂಡ ಚಿಕ್ಕವಳಿದ್ದಾಗ ಮೂಲಂಗಿ ಸಾಂಬಾರು ಅಂದರೆ ಹೇಟ್ ಮಾಡ್ತಾಯಿದ್ದೆ. ಬಟ್ ಈಗ ಟೇಸ್ಟಿಯಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಗ್ಗರಣೆ ಕೊಡಬೇಕಾಗಿತ್ತು, ಸೊಪ್ಪು ಚೆನ್ನಾಗಿರೋದು ನಾನು ಮರ್ತುಬಿಟ್ಟಿದ್ದೆ. ಹಂಗಾಗ್ಬಿಟ್ಟು ಮೇಲೆ ಹಂಗೆ ಉದುರಿಸ್ದೆ, ತುಂಬ ಟೇಸ್ಟ್ ಬರ್ತಿತ್ತು. ವಾಸನೆ ಸ್ಮೆಲ್ಲಂತೂ ಸಖತ್ತು ಘಮ ಘಮ ಅಂತ ಇತ್ತು. ನಾನು ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಸಾಂಬಾರಿಗೆ ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಅಂದರೆ ಸ್ವಲ್ಪ ಖಾರ ಕಮ್ಮಿ ಆಗಿತ್ತು ಅಂತ ಅನ್ನಿಸ್ತು ನನಗೆ. ಬಾಯಿ ಮೋಸ್ಟ್ಲಿ ಸರಿ ಇಲ್ಲ ನನಗೆ, ಯಾಕಂದರೆ ಜ್ವರ ಬಂದಿರೋ ಕಾರಣ ಟೇಸ್ಟ್ ಗೊತ್ತಾಗಿಲ್ಲ ಅಷ್ಟೇ. ಅದಕ್ಕೂ ಅದು ಕೂಗೋದ್ರೊಳಗೆ ಕುಕ್ಕರು ಸಣ್ಣ ಉರಿ ಇಟ್ಟಿದ್ದೀನಿ. ಅದು ಕೂಗೋದ್ರೊಳಗೆ ಇನ್ನೇನು ಪಾತ್ರೆಗಳೆಲ್ಲ ಇದ್ವು ನೋಡಿ, ಅವನ್ನೆಲ್ಲವೂ ತೊಳ್ಕೊತಾ ಇದ್ದೀನಿ. ಸಣ್ಣ ಉರಿಲೇ ಇಟ್ಟಿದ್ದೀನಿ. ಬೇಳೆ ಕೂಡ ಚೆನ್ನಾಗಿ ಬೆಂದರೂ ಬೆಂದ್ಕೊಳ್ಳಿ ಅಂತ ಒಂದೇ ಸಲ ಕೂಗಿದರೆ ಅದು ಸಾಂಬಾರು ರೆಡಿಯಾಗಿರುತ್ತೆ, ನಿಧಾನಕ್ಕೆ ಆಗುತ್ತೆ ಅಂಥೇಳಿ. ಪಾತ್ರೆಗಳೆಲ್ಲ ಇಲ್ಲೇ ತೊಳಿತೀವಲ್ಲ, ಹಂಗಾಗಿ ಸ್ವಲ್ಪ ಶೀತ ಜಾಸ್ತಿ ಆಗಿರ್ಬೋದು ಮೋಸ್ಟ್ಲಿ. ಯಾವಾಗಲೂ ಎನಿ ಟೈಮ್ ಮುಸ್ರೆಗಳು ಬಿಟ್ಕೊತಾ ಇರಲಿಲ್ಲ ನಾನು. ಅಲ್ಲಾಗಿದ್ದರೆ ಬೆಳಗ್ಗೆ ಸಾಯಂಕಾಲ ಒಂದು ಸಲ ತೊಳಿತಾ ಇದ್ವಿ. ಇಲ್ಲಿ ನೀರಾಗ ಆಡ್ತಾನೇ ಇರ್ತೀನಲ್ವ, ಅದ್ರ ಜೊತೆಗೆ ಮಳೆ ಬೇರೆ ಬಂದ್ಬಿಡ್ತು. ಮಳೆ ನೆಂದೆ ಎಲ್ಲ ಸೇರಿ ಒಟ್ಟಿಗೆ ಎತ್ತಾಕಿದೆ. ಜ್ವರ ಅನ್ನೋದು ಚಳಿ ಇದೆಲ್ಲನೂ ಎತ್ತಾಕ್ತಾಯಿದೆ. ಮುಂಚೆಲ್ಲನೂ ಕೂಡ ನಾವು ಇವಾಗ ಇವಾಗ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆದಾಗಿಂದ ನಾವು ಬಿಸಿನೀರಲ್ಲಿ ಸ್ನಾನ ಮಾಡ್ತಾ ಇರೋದು. ಮುಂಚೆಲ್ಲನೂ ನಾವು ತಣ್ಣೀರಲ್ಲಿ ನೀರು ಬರ್ತಾಯಿದ್ವಲ್ಲ, ಹಾಗೆ ತಣ್ಣೀರಲ್ಲೇ ಸ್ನಾನ ಮಾಡ್ಕೊತಾ ಇದ್ವಿ. ಹತ್ತುವರೆ ಅಷ್ಟೊತ್ತಿಗೆ ನೀರೇ ಕಾಸ್ಕೋತಾ ಇಲ್ಲ, ಯಾಕಂದರೆ ಅಷ್ಟು ಸೆಕೆ ಅಂತೆಲ್ಲ ಅನ್ನಿಸ್ತಾ ಇತ್ತು, ಅಷ್ಟು ಧಗೆ ಇರೋದು ಆ ಊರಲ್ಲಿ. ಹಾಗಾಗಿ ಸೆಕೆ ಅನ್ನೋ ಒಂದು ಕಾರಣಕ್ಕೆ ತಣ್ಣೀರೇ ಸ್ನಾನ ಮಾಡ್ತಾಯಿದ್ವಿ. ಅಲ್ಲೇನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ತುಂಬ ಕೋಲ್ಡ್ ಇದೆ, ಹಾಗಾಗ್ಬಿಟ್ಟು ಹಾಸ್ಪಿಟ್ಲಿಗೂ ಕೂಡ ಹೋಗಿಲ್ಲ, ಹೋಗಬೇಕು ಹಾಸ್ಪಿಟ್ಲಿಗೆ. ಹೋಗಿ ಇಲ್ಲೇ ಮಾತ್ರೆ ತೊಗೊತಾ ಇದ್ದೀನಿ. ಹಾಸ್ಪಿಟ್ಲಿಗೆ ಇನ್ನು ಯಾರು ಹೋಗ್ತಾರೆ, ಆ ಟೆಸ್ಟು ಈ ಟೆಸ್ಟು ಅಂತ ಬರೀತಾರೆ. ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಬೇಜಾರು ಅನಿಸುತ್ತೆ. ನೋಡೋಣ, ಮಾತ್ರೆ ಎಲ್ಲ ನುಂಗಿದ್ದೀನಿ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ, ಅದಕ್ಕೇನಾದರೂ ಕ್ಯೂರ್ ಆಗ್ಬೋದು. ಬಿಡ್ತಿದ್ದಾವೆ, ಆ ಮಾತ್ರೆ ನುಂಗಿದ ತಕ್ಷಣ ಬಿಟ್ಟಿದ್ದಾವೆ. ಆಮೇಲೆ ಮತ್ತೆ ಮರುಕಳಿಸ್ತವೆ. ಒಂದು ಮೂರು ದಿನ ಹಂಗೆ ಆಗುತ್ತೆ. ನಾನು ಯಾವುದೇ ಹಾಸ್ಪಿಟ್ಲಿಗೂ ನಾನು ಹೋಗಲ್ಲ, ಮಾತ್ರೆ ನುಂಗ್ಬಿಟ್ಟು ಅಲ್ಲೇ ಕ್ಯೂರ್ ಮಾಡ್ಕೊತಾ ಇರ್ತೀನಿ ಪ್ರತಿ ಸಲವೂ ಅಷ್ಟೇ.
ಇಲ್ಲಿ ಸುಮಾರು ಒಂದು ವರ್ಷ ಒಂದು ವರ್ಷದ ಮೇಲಾಯಿತು ನನಗೆ ಜ್ವರ ಬಂದು, ಮತ್ತು ಇವಾಗ ಬಂದಿದೆ ನೋಡಿ. ಇವಾಗ ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಲ್ಲ ಮೆಸ್ಸಿಯಾಗಿತ್ತಲ್ವ, ಇಷ್ಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಸಾರಿನೂ ಕೂ ಕೂಗಿರಲಿಲ್ಲ. ಬಟ್ಟೆಗಳಿದ್ವು, ಸ್ವಲ್ಪ ಬಟ್ಟೆಗಳನ್ನ ತೊಳೆದು ಒಣಗಾಕಿದ್ದೆ. ಅದು ಇದು ಎಲ್ಲ ಎತ್ತಾಕ್ಬಿಟ್ಟಿದೆ ನೋಡಿ.
Hi friends, welcome back. ಇವತ್ತು ನನಗೂ ಹುಷಾರಿಲ್ಲ, <coughs> ಆಲ್ಮೋಸ್ಟ್ ನನ್ನ ಮಗಳಿಗೂ ಹುಷಾರಿಲ್ಲ. ಒಳಗೆ ಜ್ವರ ಬಂದುಬಿಟ್ಟಿದೆ. ನೆನ್ನೆ ಸ್ವಲ್ಪ ಏನೋ ಕ್ಲೀನ್ ಮಾಡ್ತಾ ಇದ್ದೆ, ಏನು ಅಂತಂದರೆ ಅದು ಸ್ವಲ್ಪ ಕಟ್ಟೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ತೊಳೆಯೋದೆಲ್ಲ ಇತ್ತು, ಪಾತ್ರೆ ಎಲ್ಲ ದೊಡ್ಡವು ತೊಳೀತಾ ಇದ್ದೆ ನೆನ್ನೆ. ಅಲ್ಲಿ ಹೊರಗಡೆ ನಲ್ಲಿ ಹತ್ರ ಮಳೆ ಬಂದುಬಿಡ್ತು. ಮಳೆ ಬಂದ ಕಾರಣ ನನಗೆ ಒಂಥರ ಹುಷಾರಿಲ್ಲ, ಒಳಗೆ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ. ವಿಪರೀತ ಚಳಿ, ಜ್ವರ, <coughs> ಕೆಮ್ಮು ಕೂಡ <coughs> ಲೈಟಾಗಿದೆ. <coughs> ಇವತ್ತಿನ ಒಂದು ಡೇ ಹಿಂಗೆ ಹೋಗಿದೆ ಫ್ರೆಂಡ್ಸ್. ಇವಾಗ ತುಂಬ ಚಳಿ, ಮಳೆ ಅಂತೂ ಹೆಂಗಿದೆ ಗೊತ್ತಾ, ನೀವು ನೋಡ್ಬೋದಲ್ಲಿ ಫುಲ್ಲು ಯಾವುದು ಡ್ರೈ ಆಗೇ ಇಲ್ಲ, ಎಲ್ಲ ಫುಲ್ ಹಸಿ ಹಸಿ ಇದೆ. ಕಿಟಕಿಲಿ ಕಾಣ್ತಾ ಇದೆಯಲ್ವಾ, ತುಂಬ ಚಳಿ ಇದೆ. ಈ ಕಡೆ ನಾನು ಟೀಗಿಟ್ಟಿದ್ದೀನಿ, ಟೀ ಕುಡಿಬೇಕು. ಆರೂವರೆ ಮೇಲಾಗಿದೆ. ಟೀ ಆಯಿತು, ಟೀ ಸೋಸ್ಬಿಟ್ರೆ ಆಯಿತು. ಟೀ ಟೀ ಕುಡಿಬೇಕು. ಬಿಸಿ ಚಳಿ ಚಳಿ ಅಂದರೆ ಚಳಿಗೆ ಬಿಸಿ ಬಿಸಿ ಟೀ ಕುಡಿಯೋಣ ಅಂತ. ಹೊರಗಡೆ ಅಂದು ಸಖತ್ತು ಮಳೆ ಬಂದುಬಿಟ್ಟಿದೆ. ಬಟ್ಟೆ ಎಲ್ಲ ಒಣಗಾಕಿದ್ರೆ ಬಟ್ಟೆ ಕೂಡ ಒಣಗಿಲ್ಲ, ಎಂಥದ್ದು ಇಲ್ಲ. ಇವತ್ತಿನ ಒಂದು ಡೇ ಹೀಗೆ ಹೋಗಿದೆ ಫ್ರೆಂಡ್ಸ್. ಹೊರಗಡೆ ನನ್ನ ಮಗಳು ಏನು ಮಾಡ್ತಿದ್ದಾಳೆ ಬನ್ನಿ ನೋಡೋಣ. ನನ್ನ ಮಗಳು ಇಲ್ಲಿ ಮುಸ್ಸಂಜೆಯಲ್ಲಿ ಕಾಫಿ ಕುಡಿತಾ ಇದ್ದಾಳೆ. ಟೀ ಕಾಫಿ ಇಲ್ಲ, ಟೀ ಕುಡಿತಾ ಇದ್ದಾಳೆ. ಹ್ಞೂ ಟೀ ಹೆಂಗೈತೆ, ಚೆನ್ನಾಯ್ತಾ?
ಅದಕ್ಕೆ ನನ್ನ ಮಗಳೇನೆ ಊಟಕ್ಕೆ ಇಟ್ಕೊಡ್ತಾ ಇದ್ದಾಳೆ, ಅನ್ನ ಸಾಂಬಾರು ಇಟ್ಕೊಡ್ತಾ ಇದ್ದಾಳೆ ನನ್ನ ಮಗಳೇ. ನಾನು ಇಟ್ಕೊಡೋ ಅಷ್ಟು ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ವಿಪರೀತ ನನಗೆ ಮೈಯೆಲ್ಲ ಚುಚ್ಚಿದಂಗೆ ಆಗ್ತಾಯಿತ್ತು, ಜ್ವರ ಬಂದಿರೋದ್ರಿಂದ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಚಳಿ ಬೇರೆ ಇತ್ತು. ಸ್ವಲ್ಪ ಊಟ ಮಾಡಿಬಿಟ್ಟು ಮಾತ್ರೆ ನುಂಗೋಣ ಅಂಥೇಳಿ ನನ್ನ ಮಗಳೇನೆ ಇಟ್ಕೊಡ್ತಾ ಇದ್ದಾಳೆ. ನಾನು ಇಡೋ ಅಷ್ಟು ನಿಂತ್ಕೊಳ್ಳೋಷ್ಟು ತ್ರಾಣ ಇರಲಿಲ್ಲ. ಸಾಂಬಾರು ಚೆನ್ನಾಗಿ ಆಗಿದೆ ಸುಮಾರು, ನನಗೆ ಟೇಸ್ಟ್ ಗೊತ್ತಾಗಿಲ್ಲ, ಏನಕ್ಕೆ ಅಂತಂದರೆ ಬಾಯಿ ಮೋಸ್ಟ್ಲಿ ಜ್ವರ ಬಂದ ಕಾರಣ ಗೊತ್ತಾಗ್ತಾ ಇಲ್ಲ ಅನ್ಸ್ ಅನಿಸುತ್ತೆ. ಚೆನ್ನಾಗೇ ಇದೆ. ಮೂಲಂಗಿ ಸಾಂಬಾರು ನಾನು ತುಂಬ ಚೆನ್ನಾಗೇ ಮಾಡ್ತೀನಿ. ಮುಂಚೆಲ್ಲ ನಾನು ಇಷ್ಟಪಡ್ತಾ ಇರಲಿಲ್ಲ, ಬಟ್ ಅದೇ ಚೆನ್ನಾಗಾಗುತ್ತೆ ಸಾಂಬಾರು, ಟೇಸ್ಟಿಯಾಗಿ ಮಾಡಿದರೆ ಚೆನ್ನಾಗಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಒಗ್ಗರಣೆಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾನು ಮೇಲೆ ಉದುರಿಸ್ದೆ, ಅಷ್ಟಕ್ಕೇ ಎಷ್ಟು ಒಳ್ಳೆ ಫ್ಲೇವರ್ ಕೊಡ್ತಾಯಿತ್ತು. ಊಟ ಮಾಡಿದ ತಕ್ಷಣ ಜೋರಾಗಿ ಬಂತು.
ಗಾಯ್ಸ್ ಗಾಯ್ಸ್ ವಿಪರೀತ ಚಳಿ ಬಂದ್ಬಿಟ್ಟಿದೆ. ಚಳಿ, ಜ್ವರ ಜೋರಾಗ್ತಿದೆ. ಮಾತ್ರೆ ನುಂಗಬೇಕು.
ವಿಪರೀತ ಊಟ ಮಾಡಿದೆ, ವಿಪರೀತ ಚಳಿ ಸ್ಟಾರ್ಟ್ ಆಯಿತು. ಮೈ ಗಾಡ್, ನಿನ್ನೆ ಮಳೆಗೆ ನಿನ್ನ ನಿನ್ನೆ ಮಳೆ ಸ್ವಲ್ಪ ಏನೋ ತೊಳೆಯೋಕೆ ಹೋಗಿದ್ದೆ, ಸ್ವಲ್ಪ ನೆಂದ್ಬಿಟ್ಟೆ ಮಳೆಯಲ್ಲಿ. ಸಖತ್ತು ಚಳಿ, ಸಖತ್ತು. ಬೆಡ್ಶೀಟ್ ಬೇರೆ ಇಲ್ಲ, ಇದೊಂದೇ ಬೆಡ್ಶೀಟ್ ಇರೋದು ಫ್ರೆಂಡ್ಸ್, ಇದೊಂದೇ ನನ್ನ ಮಗಳದ್ದು ಇರೋದು ಫ್ರೆ ಬೆಡ್ಶೀಟು. ನಂದು ಶೆಟ್ರೂ ಕೂಡ ಅಂತ ದಪ್ಪ ಇಲ್ಲ ಕ್ಲಾತು. ಹ್ಞೂ ಚೂರು ಬೇಡ, ಅವನೇ ಕೊಡು, ಏನಾಗಲ್ಲ ಕೊಡು, ಮಾತ್ರೆ ನುಂಗಿದ ತಕ್ಷಣ ಚಳಿ ಬಿಟ್ಟೋಗುತ್ತೆ ಕೊಡು. ಹಾಗಾಗಿ ನನ್ನ ಬೆಡ್ಶೀಟು ಟಿ ವಿ ಇತ್ತಲ್ವ, ಟಿ ವಿಗೆ ನಾನು ಒತ್ತಿ ಕೊಟ್ಟಿದ್ದೆ ಗ್ಲಾಸಿಗೆ, ಮುಂದ್ಗಡೆ ಗ್ಲಾಸಿಗೆ ಊರಿಂದ ತರುವಾಗ. ಆ ಧೂಳಿರೋದನ್ನು ನಾನು ತೊಳೆದೇ ಇಲ್ಲ, ನನಗೆ ಬೇರೆ ಕೆಲಸನೇ ಸಾಕಾಗೋಗ್ತೈತೆ, ನಂಗೆ ಅದು ತೊಳೆದಿಲ್ಲ. ಇವತ್ತು ವಿಪರೀತ ಚಳಿ, ಜ್ವರ ಕಾಡಿಸ್ತಾ ಇದ್ದಾವೆ, ಚ ಜ್ವರ ಬಂದ್ಬಿಟ್ಟು. ಶೆಟ್ರೂ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಶೆಟ್ರೂ ಇದೆ.